ಸರ್ ಸರ್ ಯಾವತ್ತು ಬಂದಿದ್ದೀವರು?
ಸರ್, 10ನೇ ತಾರೀಕಿನ ದಿವಸ ಬಂದಿದ್ದೆ. ನನಗೆ ಮನೆ ಬೇಕಾಗಿತ್ತು, ನಂಗೆ ಮನೆಗೆ ಬಾಡಿಗೆ ಕೊಡಿ ಅಂತ ಕೇಳಿದ್ರು.
ಹಾಂ. ಸರ್, ನೀವೇನು ಕೆಲಸ ಮಾಡ್ತೀರಾ?
ನಾನು ಆಟೋ ರಿಕ್ಷಾ ಓಡಿಸ್ದೆ. ಬಂದಿದ್ರು, ನಮ್ಮ ಅಕ್ಕ ಬಾವ ಬರ್ತಾರೆ ಅಂತ ಹೇಳ್ಕೊಂಡಿದ್ರು.
ಹ್ಞೂ. ಅವತ್ತು
ಬೇಲೂರು ಗೌರ್ಮೆಂಟ್ ಆಸ್ಪತ್ರೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅಂತ ಹೇಳಿದರು.
ಹ್ಞೂ.
ಆಮೇಲೆ ಮತ್ತೇನೂ ಇಲ್ಲ. ಮತ್ತು ಡಿಸ್ ಹಾಕಿಸ್ಬೇಕು ಅಂತ ಹೇಳಿ ಒಂದು ದಿವಸ ಫೋನ್ ಮಾಡಿದರು.
ಹ್ಞೂ.
ಡಿಸ್ ಹಾಕ್ಸೋಕ್ಕೆ ಯಾರನ್ನಾರಿದ್ರೆ ಕಳಿಸ್ಕೊಡಿ ಅಂತಂದರು. ನಾನು ರನ್ನಿಂಗಲ್ಲಿದ್ದೀನಿ, ಈಗ ಮಾತಾಡೋಕ್ಕಾಗಲ್ಲಮ್ಮ, ಮತ್ತೆ ಮಾಡ್ತೀನಿ ಅಂದೆ. ಮತ್ತೇನೂ ಹೇಳಲಿಲ್ಲ. ಬಂದಿದ್ದು 10ನೇ ತಾರೀಕು,
ಹ್ಞೂ. ಇಲ್ಲಿ.
9 ದಿನ ಆಗಿದೆ.
ಹ್ಞೂ.
ಇದು ಗೊತ್ತಾಗಿದೆ ಇಲ್ಲಿ ಕಾರ್ತಿಕ್ ಪೂಜೆಗೆ ಅಂತ ಹೇಳಿ ದೇವಸ್ಥಾನ ಕಡೆಗೆ ಹೋಗ್ತಾ ಇದ್ದೆ.
ಹ್ಞೂ.
ಹೋಗ್ತಾ ಇರ್ಬೇಕಾದ್ರೆ ಎದುರುಗಡೆ ಸಿಕ್ಕಿ, ನಿಮ್ಮ ಮನೆ ಅರ್ಧಂಬರ್ಧ ಓಪನ್ ಆಗಿದೆ, ಒಂಚೂರು ಮನೆ ಕಡೆ ಹೋಗಿ ನೋಡಿ ಅಂತ ಅಂದರು. ಆಗ ಇಲ್ಲಿ ಬಂದು ಅವ್ರನ್ನೇ ಜೊತೇಲಿ ಕರ್ಕೊಂಬಂದು ಇಲ್ಲಿ ನೋಡಿದೆ. ಡೋರ್ ಓಪನ್ ಮಾಡಿದಾಗ ಇಲ್ಲೇ ಬಾಗಿಲಲ್ಲಿ ಓಪನ್ ಮಾಡಿದೆ, ಅವರು ಅಲ್ಲೇ ಬಿದ್ದಿದ್ರು ಬಾಡಿ. ಅದನ್ನ ನೋಡಿದೆ, ಸತ್ತಿದ್ದಾರೆ ಅಂತ ಹೇಳ್ಕೊಂಡು ಗೊತ್ತಾಯಿತು. ಅವಾಗ ಸೀದಾ ಸ್ಟೇಷನ್ ಕಡೆಗೆ ಹೋದೆ. ಸ್ಟೇಷನ್ಗೆ ಹೋಗೋ ಹೊತ್ತಿಗೆ ಸಾಹೇಬ್ರಾಗಲೇ ಅಲ್ಲಿಂದಲೇ ಹೊರಟಾಗಿದ್ದು, ಇಲ್ಲಿಗೆ ಬಂದಿದ್ದರು. ಅವಾಗ ಅಲ್ಲಿಂದ ವಾಪಸ್ ಇಲ್ಲಿಗೆ ಬಂದೆ. ಅಷ್ಟೊತ್ತಿಗೆ ಮಾಜರಾಗ್ತಾಯಿತ್ತು ಅಷ್ಟೇ. ಇಲ್ಲೇ ಇದ್ದೀವಿ ಅಂತ ಹೇಳಿದ್ರು.